ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ನೋಡಿ, ಇವತ್ತು ನಾನು ಒಂದು ಕ್ಯಾರೆಟ್ ಪಲ್ಯ ಮಾಡಿ ತೋರಿಸ್ತೀನಿ. ಕ್ಯಾರೆಟ್ ಪಲ್ಯ ಮಾಡೋದ್ರಿಂದ ಮಕ್ಕಳು ಕೊಟ್ಟರೆ ತುಂಬ ಒಳ್ಳೆಯದು. ಈ ಕ್ಯಾರೆಟ್ ಪಲ್ಯ ಹೇಗೆ ಮಾಡೋದಂತೆ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಇದೆಲ್ಲ ನೀಟಾಗಿ ತೊಳ್ಕೊಂಡು ನಾನೆಲ್ಲ ತೊಗೊಂಡು ಬಂದು ತೆಗ್ದಿದ್ದೀನಿ ತುಂಬೆಲ್ಲ. ಇವಾಗ ನಾನು ತುರಿಯೋದು ತೋರಿಸ್ತೀನಿ. ಈ ಥರ ಕಾಯಿ ತುರಿಯೋದು ತಗೋಬೇಕು, ಒಂದು ತಟ್ಟೆ ತಗೋಬೇಕು. ತಗೊಂಡ್ಬಿಟ್ಟು ಕ್ಯಾರೆಟು ಈ ಥರ ನಾವು ತುರ್ಕೋಬೇಕು. ನೋಡಿ, ಈ ಥರ ತುರ್ಕೊಂಡ್ಬಿಟ್ಟು ಎಲ್ಲನೂ ನಾವು ಪಲ್ಯ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ ಇದು. ಈ ಕ್ಯಾರೆಟ್ ಪಲ್ಯ ಕೊಡೋದ್ರಿಂದ ಮಕ್ಕಳಿಗೆ ಕಣ್ಣಿಗೆ, ದೇಹಕ್ಕೆ ಎಲ್ಲ ಒಳ್ಳೆಯದು. ಅದಕ್ಕೆ ನಾವು ಯಾವಾಗವಾಗ ಕ್ಯಾರೆಟು ಪಲ್ಯನೋ, ಕ್ಯಾರೆಟ್ ತಿನ್ಲಾರ್ದವ್ರಿದ್ರೆ ಪಲ್ಯ ಮಾಡಿ ನಾವು ಕೊಡ್ಬೋದು. ಇದೇ ಥರ ನಾನು ಎಲ್ಲನೂ ತುರ್ಕೊಂಬರ್ತೀನಿ, ಬನ್ನಿ. ನಾನೆಲ್ಲನೂ ಕ್ಯಾರೆಟ್ ಎಷ್ಟು ಚೆನ್ನಾಗಿ ತುರ್ಕೊಂಬಂದಿದ್ದೀನಿ. ಈ ಕ್ಯಾರೆಟಿಂದ ಪಲ್ಯ ಮಾಡಿ ನೋಡಿ ನೀವು, ಸಖತ್ತಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಕ್ಯಾರೆಟು. ಇದು ಪಲ್ಯ ಮಾಡಿದರೆ ಸೂಪರಾಗಿರುತ್ತೆ. ಮಕ್ಕಳ ಕಣ್ಣಿಗೆ, ದೇಹಕ್ಕೆ ತುಂಬ ಒಳ್ಳೆಯದು, ಎಲ್ಲರೂ ತಿನ್ಬೋದು. ಇವಾಗ ನಾನು ಇದನ್ನ ಒಗ್ಗರಣೆ ಮಾಡಿ ಹಾಕಿ ತೋರಿಸ್ತೀನಿ. ಕ್ಯಾರೆಟ್ ಪಲ್ಯ ಮಾಡೋಕೆ ಏನೇನು ಬೇಕಂತ ನಾನು ನಿಮ್ಗೆ ತೋರಿಸ್ತೀನಿ. ಒಂದು ದಪ್ಪ ಈರುಳ್ಳಿ, ಒಂದು 4-5 ಹಸಿಮೆಣ್ಸಿಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು, ಸ್ವಲ್ಪ 1 ಸ್ಪೂನ್ ಉದ್ದಿನಬೇಳೆ, 1 ಸ್ಪೂನ್ ಕಡಲೆಬೇಳೆ. ಹೇಗೆ ಒಗ್ಗರಣೆ ಹಾಕೋದಂತ ತೋರಿಸ್ತೀನಿ, ಬನ್ನಿ. ನೋಡಿ, ಒಂದು ಬಾಣಲೆ ಇಟ್ಕೋಬೇಕು. ಒಂದು 2ರಿಂದ 3 ಸ್ಪೂನು ಎಣ್ಣೆ ಹಾಕೋಬೇಕು. ಜಾಸ್ತಿ ಎಣ್ಣೆ ಹಾಕೊಳಕ್ ಹೋಗ್ಬೇಡಿ, 1-2 ಸ್ಪೂನ್ ಆದ್ರೆ ಸಾಕು. ಸ್ವಲ್ಪ ಎಣ್ಣೆ ಕಾಯಲಿ. ನೋಡಿ, ಇವಾಗ ಎಣ್ಣೆ ಕಾದಿದೆ. ಸಾಸಿವೆ ಹಾಕೋದು, ಸ್ವಲ್ಪ ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಒಂದೊಂದು ಸ್ಪೂನ್ ತಗೊಂಡಿದ್ನಲ್ಲ ಅದು ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಫ್ರೈ ಆಗಿದೆ. ತುಂಬ ಕಪ್ಪಾಗೋವರೆಗೂ ಕಡಲೆಬೇಳೆನೂ ಉದ್ದಿನಬೇಳೆ ಹುರ್ಕೋಬೇಡಿ. ಇವಾಗ ಒಂದಪ್ಪ ಈರುಳ್ಳಿ ಹಾಕ್ಬಿಟ್ಟು ಈ ಥರ ಫ್ರೈ ಮಾಡಬೇಕು. ಇದ್ರ ಜೊತೆಗೆ ಇವಾಗ ಕರಿಬೇವು, ಹಸಿಮೆಣಸಿನ್ಕಾಯಿ ಹಾಕೊಂಡು ಮೂರು ಈ ಥರ ಸ್ವಲ್ಪ ಒಂದೇ ಒಂದು ನಿಮಿಷ ಈ ಥರ ಫ್ರೈ ಮಾಡಬೇಕು. ನೋಡಿ, ಚೆನ್ನಾಗಿ ಫ್ರೈ ಆಗಬೇಕಿದು. ಹಸಿ ಈರುಳ್ಳಿಗೆ ಕ್ಯಾರೆಟ್ ಹಾಕಬಾರ್ದು. ಒಂದು ನಿಮಿಷದವರೆಗೂ ಇದನ್ನ ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ಇದು ಫ್ರೈ ಆಗಿದೆ. ಇದಕ್ಕೆ ಇವಾಗ ಸ್ವಲ್ಪ ಒಂದು ಸ್ಪೂನ್ ಆಗಷ್ಟು ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನಾವು ಈ ಥರ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಎಲ್ಲ ಮಸಾಲೆಗೆಲ್ಲ ಸ್ವಲ್ಪ ಉಪ್ಪು ಹಿಡಿಬೇಕಲ್ವ, ಅದಕ್ಕೆ ಉಪ್ಪು ಹಾಕ್ಬೇಕು. ನೋಡಿ, ಇವಾಗ ಇದು ಫ್ರೈ ಆಗಿದೆ. ನಾನು ಕ್ಯಾರೆಟ್ ತುರ್ಕೊಂಡಿದ್ನಲ್ವ, ಇದು ಹಾಕಿಬಿಟ್ಟು ನಾನು ಇವಾಗ ತಿರುಗಿಬಿಟ್ಟು ನಿಮಗೆ ತೋರಿಸ್ತೇನೆ.
ನೋಡಿ, ಇದೆಲ್ಲ ಮಿಕ್ಸ್ ಆಗೋಕ್ಕೆ ನಾವು ತಿರ್ಕೊಂಡ್ಬಿಟ್ರೆ ಒಂದೇ ಒಂದು ನಿಮಿಷ, ಜಾಸ್ತಿ ಹೊತ್ತು ಬೇಯಿಸೋಕೆ ಹೋಗಬೇಡಿ, ನೀರು ಜಾಸ್ತಿ ಹಾಕೋಕೆ ಹೋಗಬೇಡಿ. ಸ್ವಲ್ಪ ಈ ಥರ ತಿರುಗಿ ಫ್ರೈ ಮಾಡಿ ನಾವು ಹಾಕೊಂಡ್ಬಿಟ್ರೆ ಕ್ಯಾರೆಟ್ ಪಲ್ಯ ಸೂಪರಾಗಿರುತ್ತೆ. ಇದು ತುಂಬ ಒಳ್ಳೆಯದು ತಿನ್ನೋದ್ರಿಂದ, ಆರೋಗ್ಯಕರವಾಗಿದ್ದಿದ್ದು ಪಲ್ಯ. ನೀವು ಒಂದ್ಸತಿ ಮಾಡಿ ಟ್ರೈ ಮಾಡಿ ನೋಡಿ. ಇವಾಗ ಇದನ್ನು ಒಂದು ನಿಮಿಷ ಬಿಡೋಣ.
ನೋಡಿ, ಕ್ಯಾರೆಟ್ ಪಲ್ಯ ಮಾಡೋದು ನಾನು ತೋರಿಸಿದ್ದೀನಿ. ಅದೇ ಥರ ನೀವು ಕ್ಯಾರೆಟ್ ಪಲ್ಯ ಮಾಡ್ಕೊಳ್ಳಿ. ಕ್ಯಾರೆಟ್ ಪಲ್ಯ ಮಾಡೋದ್ರಿಂದ ತುಂಬ ಒಳ್ಳೆಯದು. ಈ ಕ್ಯಾರೆಟ್ ಪಲ್ಯ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.